ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ವರ್ಷ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನೋಡಿ, ಹಿಂದೂ ಧರ್ಮದಲ್ಲಿ, ಹಿಂದೂ ಪಂಚಾಂಗದಲ್ಲಿ, ಸನಾತನ ಧರ್ಮದಲ್ಲಿ ನಾವು ಹೊಸ ವರ್ಷವನ್ನ ಯುಗಾದಿ ಹಬ್ಬ, ಯುಗಾದಿ ಹಬ್ಬವೇ ನಮ್ಮೆಲ್ಲರಿಗೂ ಕೂಡ ಹೊಸ ವರ್ಷ. ಹಾಗಾಗಿ ಯುಗಾದಿಯ ವರ್ಷ ಭವಿಷ್ಯ ತುಲಾ ರಾಶಿಯವರಿಗೆ ಯಾವ ರೀತಿ ಇದೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ. ನೀವು ಡಾಕ್ಟರ್ ಸುರೇಶ್ ಗುರೂಜಿಯವರನ್ನ ನೇರವಾಗಾದರೂ ಭೇಟಿ ಮಾಡಬಹುದು ಅಥವಾ ಫೋನಿನ ಮುಖಾಂತರವೂ ಕೂಡ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೋಬಹುದು. ಅದರ ಜೊತೆಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯುಗಾದಿ ವರ್ಷ ಭವಿಷ್ಯ ತುಲಾರಾಶಿ. ನೋಡಿ, ತುಲಾರಾಶಿಯವರಿಗೆ ಈ ಯುಗಾದಿ 2025ರಿಂದ 26ರವರೆಗೆ ಶುಭ ಫಲ. ಕೌಟುಂಬಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಇರುಸು ಮುರುಸು ಆಗುವಂತಹ ಸಾಧ್ಯತೆ, ಅದಾದ ನಂತರ ಶುಭ ಆಗತ್ತೆ. ನೋಡಿ, ಸ್ವಲ್ಪ ಮಟ್ಟಿಗೆ ಮಾರ್ಚ್ನ ನಂತರ ಸ್ವಲ್ಪ ತಿಂಗಳುಗಳ ಕಾಲ ಕೌಟುಂಬಿಕ ಜೀವನದಲ್ಲಿ ಇರುಸು ಮರುಸು, ಎಲ್ಲೋ ಒಂದು ಕಡೆ ವಾಗ್ಯುದ್ಧ, ಮಾತಿಗೆ ಮಾತು ಬೆಳೆಯುವಂತಹ ಸಾಧ್ಯತೆ. ಸ್ವಲ್ಪ ದಿನ ತಾಳ್ಮೆಯಿಂದ ಇರಿ, ಒಂದಷ್ಟು ಪರಿಹಾರಗಳನ್ನು ತಿಳಿಸ್ತೀನಿ, ಅದನ್ನು ಮಾಡಿಕೊಳ್ಳಿ. ಅದಾದ ಮೇಲೆ ಖಂಡಿತವಾಗ್ಲೂ ಕೂಡ ಚೆನ್ನಾಗಿದೆ. ಮತ್ತೊಂದು ಕಡೆ ನೂತನ ಗೃಹ ಸೌಖ್ಯ, ಅಂದರೆ ಹೊಸ ಮನೆಯನ್ನು ಖರೀದಿ ಮಾಡುವಂತಹ ಸಾಧ್ಯತೆ, ಅಥವಾ ಈಗ ಯಾರಾದರೂ ತುಲಾರಾಶಿಯವರು ಮನೆ ಕಟ್ತಾ ಇದ್ದರೆ ಗೃಹ ಪ್ರವೇಶ ಮಾಡೋದಕ್ಕೆ ಒಳ್ಳೆಯ ಸುಸಂದರ್ಭ. ಆಧ್ಯಾತ್ಮಿಕದಲ್ಲಿ ನಿಮಗೆ ಚಿಂತನೆ ಹೆಚ್ಚಾಗತ್ತೆ, ಆಧ್ಯಾತ್ಮಿಕದಲ್ಲಿ ಆಸಕ್ತಿ ಹೆಚ್ಚಾಗತ್ತೆ. ಕ್ಷೇತ್ರ ದರ್ಶನದಿಂದ ಲಾಭ, ದೇವರ ದರ್ಶನವನ್ನು ಪಡ್ಕೊಳ್ತೀರಾ, ಖಂಡಿತ ಮನಸ್ಸಿಗೆ ಅದು ಶಾಂತಿಯನ್ನು ಕೊಡುತ್ತೆ. ಗೃಹದಲ್ಲಿ ಲಾಭ, ಮನೆಯಲ್ಲಿ ಲಾಭ ಆಗುತ್ತೆ, ತಂದೆಯಿಂದ ಸುಖ ಸಿಗುತ್ತೆ ತುಲಾರಾಶಿಯವರಿಗೆ. ಕುಟುಂಬದವರ ಸಂಪೂರ್ಣ ಬೆಂಬಲ ಸಿಗುತ್ತೆ. ವಾಹನ ಖರೀದಿ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಅದರ ಜೊತೆಗೆ ವಿದೇಶ ಪ್ರವಾಸಕ್ಕೆ ಹೋಗುವಂತಹ ಸಾಧ್ಯತೆ. ದಾನ ಧರ್ಮದಲ್ಲೂ ಕೂಡ ತುಲಾರಾಶಿಯವರಿಗೆ ಆಸಕ್ತಿ ಹೆಚ್ಚಾಗತ್ತೆ. ಅನಾರೋಗ್ಯ ಇದ್ದಂಥವರಿಗೆ ಉತ್ತಮ ಚಿಕಿತ್ಸೆ ಕೂಡ ಸಿಗತ್ತೆ. ಯುಗಾದಿಯ ನೋಡಿ, ಶನೇಶ್ವರನ ಚಲನೆ. ಈಗ ಯುಗಾದಿ ಬರೋವರೆಗೂ ಕೂಡ ಪಂಚಮದಲ್ಲಿ ಶನೇಶ್ವರನ ಚಲನೆ, ಪುತ್ರರೊಂದಿಗೆ ಕಲಹ, ಮತ್ತು ನಿಮ್ಮವರೇ ನಿಮ್ಮನ್ನು ಕಡೆಗಣನೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಇಷ್ಟು ದಿನ ಏನಾಯಿತು ಬಿಟ್ಟುಬಿಡಿ, ಯುಗಾದಿಯ ನಂತರ ಬಹಳ ಚೆನ್ನಾಗಿದೆ ತುಲಾರಾಶಿಯವರಿಗೆ. ಜನವರಿ, ಫೆಬ್ರವರಿ, ಮಾರ್ಚು ಏನೇನಾದರೂ ಒಂದಷ್ಟು ಅಹಿತಕರ ಘಟನೆಗಳಾಗಿರುತ್ತೆ, ಮನೇಲೊಂದಿಷ್ಟು ಅಹಿತಕರ ಘಟನೆಗಳಾಗಿರುತ್ತೆ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಮಗನೊಟ್ಟಿಗೆ ಆವಾಗವಾಗ ಜಗಳಗಳಾಗ್ತಿರುತ್ತೆ, ನಿಮ್ಮವರೇ ನಿಮ್ಮನ್ನು ಕಡೆಗಣನೆ ಮಾಡ್ತಿರ್ತಾರೆ, ಆಸ್ತಿಗೋಸ್ಕರ ಒಂದಷ್ಟು ವಿವಾದಗಳಾಗ್ತಾ ಇರುತ್ತೆ, ಎಲ್ಲರ ವಿರೋಧ. ಆದರೆ ಯುಗಾದಿಯವರೆಗೂ ತಾಳ್ಮೆ, ಯುಗಾದಿಯ ನಂತರ ಖಂಡಿತ ತುಲಾರಾಶಿಯವರಿಗೆ ಬಹಳಷ್ಟು ಅದ್ಭುತವಾದಂತಹ ಸಮಯ. ಯುಗಾದಿಯ ನಂತರ ವೈಯಕ್ತಿಕ ಸಾಮಾಜಿಕ ಸಂತಸದ ಘಟನೆಗಳಾಗತ್ತೆ. ಏನು ಕಳ್ಕೊಂಡಿದ್ದೀರಾ ಅದೆಲ್ಲವೂ ಕೂಡ ಮರಳಿ ಸಿಗುವಂತಹ ಸಾಧ್ಯತೆ ಇದೆ. ಮನೇಲಿ ಒಂದು ರೀತಿಯಲ್ಲಿ ಪೂರಕವಾದಂತಹ ವಾತಾವರಣ. ಕೋರ್ಟು ಕಚೇರಿಗಳಲ್ಲಿ ಖಂಡಿತ ಜಯ ಸಿಗುತ್ತೆ ತುಲಾರಾಶಿಯವರಿಗೆ. ನ್ಯಾಯಾಲಯದಲ್ಲಿ ಜಯ, ರಾಜಕೀಯದಲ್ಲಿ ಯಾರೆಲ್ಲ ಇದ್ದೀರಾ ತುಲಾರಾಶಿಯವರು ಯಶಸ್ಸು, ವೃತ್ತಿ ವ್ಯಾಪಾರಗಳಲ್ಲಿ ಅಭಿವೃದ್ಧಿಯಾಗತ್ತೆ. ಒಂದು ರೀತಿಯಲ್ಲಿ ಉತ್ತಮವಾದಂತಹ ಫಲ. ಯುಗಾದಿಯ ನಂತರ ಅಂತೂ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ತುಲಾರಾಶಿಯವರಿಗೆ. ಯುಗಾದಿಯ ನಂತರ ಒಳ್ಳೆಯ ಫಲ ಇದೆ. ದಶಮಕೇತುವಿನಿಂದ ವೃತ್ತಿ ವ್ಯಾಪಾರಕ್ಕೆ ಸ್ವಲ್ಪ ಮಟ್ಟಿಗೆ ತಡೆಯಾಗುವಂತಹ ಸಾಧ್ಯತೆಗಳಿದೆ. ಅದಕ್ಕೊಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ, ಖಂಡಿತ ಮಾಡಿಕೊಳ್ಳಿ ತುಲಾರಾಶಿಯವರು. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಎಚ್ಚರವಾಗಿರಿ. ಮೂತ್ರಪಿಂಡದ ಉರಿಯೂತ, ಮೂತ್ರಪಿಂಡದ ಸಮಸ್ಯೆಗಳಾಗಬಹುದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಬಗ್ಗೆ ಕಾಳಜಿ, ತಿನ್ನುವಂಥ ಆಹಾರ, ಕುಡಿಯುವಂಥ ನೀರು, ಅದರ ಬಗ್ಗೆ ಕಾಳಜಿಯನ್ನು ವಹಿಸಿ. ಸ್ಕಿನ್ ಪ್ರಾಬ್ಲಮ್, ಚರ್ಮ ರೋಗವಾಗುವಂತಹ ಸಾಧ್ಯತೆಗಳಿದೆ. ತಲೆ ತಿರುಗೋದು, ಕಣ್ಣಿನ ಸಮಸ್ಯೆಗಳಾಗತ್ತೆ. ನಿಯಮಿತವಾಗಿ ವೈದ್ಯರ ಹತ್ರ ಹೋಗಿ ತಪಾಸಣೆ ಮಾಡಿಸ್ಕೊಳ್ಳಿ ತುಲಾರಾಶಿಯವರು. ವಿದ್ಯಾರ್ಥಿಗಳು ಗುರಿ ಸಾಧನೆ, ಅದರ ಕಡೆನೇ ನಿಮ್ಮ ಕಾನ್ಸಂಟ್ರೇಷನ್ ಇರಲಿ. ಖಂಡಿತ ದೃಢ ಸಂಕಲ್ಪದಿಂದ ಅಭ್ಯಾಸ ಮಾಡಿದ್ರೆ ಉತ್ತಮವಾದಂತಹ ಫಲ. ಏಕಾಗ್ರತೆ ಇರಲಿ, ನಿರಂತರವಾಗಿ ಅಭ್ಯಾಸ ಮಾಡುವುದು ತುಲಾರಾಶಿಯ ವಿದ್ಯಾರ್ಥಿಗಳಿಗೆ ಒಳ್ಳೆಯದು. ಅದರಿಂದ ಅಗತ್ಯ ಫಲಾನುಫಲಗಳನ್ನು ಅನುಭವಿಸ್ತೀರಾ. ಉನ್ನತ ಶಿಕ್ಷಣಕ್ಕೆ ಒಳ್ಳೆಯ ಸಮಯ ತುಲಾರಾಶಿಯ ವಿದ್ಯಾರ್ಥಿಗಳು ಹಾಗೆ ಯುವಕರು. ನಾನಾಗಲೇ ಪರಿಹಾರ ನೋಡಿ, ದಶಮ ಕೇತುವಿನಿಂದ ವೃತ್ತಿ ವ್ಯಾಪಾರಕ್ಕೆ ಒಂದಷ್ಟು ತಡೆ ಅಂತ ಹೇಳ್ತಾ ಇದ್ದೆ. ಅದಕ್ಕೊಂದಷ್ಟು ಪರಿಹಾರಗಳನ್ನು ಯಾವ ರೀತಿ ಮಾಡ್ಕೋಬೇಕು ತುಲಾರಾಶಿಯವರು? ದೇವಿಯನ್ನು ಆರಾಧನೆ ಮಾಡಿ, ದುರ್ಗಾ ಸಪ್ತಶತಿ ಪಾರಾಯಣ, ದುರ್ಗಾ ಸಪ್ತಶತಿ ಪಾರಾಯಣ ಯೂಟ್ಯೂಬ್ ಅಥವಾ ಗೂಗಲ್ ಮಾಡಿದ್ರೆ ನಿಮಗೆ ಬರುತ್ತೆ. ಅದನ್ನು ನಿಮಗೆ ಓದೋಕ್ಕೆ ಬಂದರೆ ಓದಿ ಅಥವಾ ಕೇಳಿ. ಗುರು ಸೇವೆ ಆರಾಧನೆ, ಗುರುವಾರ ರಾಘವೇಂದ್ರ ಸ್ವಾಮಿಯ ಆರಾಧನೆ ಮಾಡಿ, ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿ ಸಾಯಿಬಾಬನ ಆರಾಧನೆ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ ತುಲಾರಾಶಿಯವರಿಗೆ. 1.5 kg ಅವರೆಕಾಳನ್ನು ದೇವಸ್ಥಾನಕ್ಕೆ ದಾನ ಮಾಡಿ. ಯಾವುದೇ ದಿನ ಆಗಬಹುದು, ಯಾವುದೇ ದಿನ, ಭಾನುವಾರದಿಂದ ಶನಿವಾರದವರೆಗೂ ಯಾವುದೇ ದಿನ ದೇವಸ್ಥಾನಕ್ಕೆ ಹೋಗಿ 1.5 kg ಅವರೆಕಾಳನ್ನು ದಾನ ಕೊಡಿ, ಖಂಡಿತ ಒಳ್ಳೆಯದಾಗುತ್ತೆ. ತುಲಾರಾಶಿಯವರಿಗೆ ಒಂದಷ್ಟು ಸಮಸ್ಯೆಗಳಾಗ್ತಾ ಇದೆ ಈಗ. ಹೌದು, ಈಗ ಪ್ರೆಸೆಂಟ್ ತುಲಾರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇದೆ, ಅದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಜ್ಯೋತಿಷ್ಯದಲ್ಲಿ. ಆದರೆ ಯುಗಾದಿಯ ನಂತರ ಆ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರುತ್ತೆ, ತಲೆ ಕೆಡಿಸ್ಕೋಬೇಡಿ. ಗುರು ಸೇವೆ ಮಾಡಿ, ಗುರುವನ್ನು ಆರಾಧನೆ ಮಾಡಿ, ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ ಹೋಗಿ ಗುರುವಾರ ಗುರುವಾರ ಆರಾಧನೆ ಮಾಡಿ, ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿ, ಮತ್ತು 1.5 kg ಅವರೆಕಾಳು ಯಾವುದಾದ್ರೂ ದೇವಸ್ಥಾನಕ್ಕೆ ದಾನ ಕೊಡಿ. ಒಳ್ಳೆಯದಾಗಲಿ ಎಲ್ರಿಗೂ ತುಲಾರಾಶಿಯವರಿಗೆ. ಧನ್ಯವಾದ, ನಮಸ್ಕಾರ.